ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ಪರಮ ಭಕ್ತ ಇರ್ತಾನೆ. ಅವನು ತುಂಬ ಬಡವ. ಆ ಒಂದು ದೇವಸ್ಥಾನದಲ್ಲಿ ಅವನನ್ನ ಬಡವ ಅಂತ ಹೇಳಿ, ಮತ್ತೆ ಅವನು ಕೆಳಜಾತಿಯವನು ಅಂತ ಹೇಳಿ ಏನು ಮಾಡ್ತಾನೆ, ಅವನನ್ನ ದೂರ ಹಾಕ್ತಾ ಇರ್ತಾರೆ ಎಲ್ರೂ. ಆಮೇಲೆ ಆದರೆ ಇವನಿಗೆ ಏನನ್ಸುತ್ತೆ ಅಂದರೆ, ಅವನು ಏನೇ ಒಂದು ಮನೆಗೆ ತಗೋತಾನೆ ಅಂದರೆ ಅವನು ಪರಮಾತ್ಮನಿಗೋಸ್ಕರ ಏನಾದರೂ ಒಂದು ತಗೊಂಡೋಗ್ತಾ ಇದ್ದ. ಆಮೇಲೆ ಅವನೇನು ಮಾಡ್ತಾನೆ, ಅವತ್ತು ಪರಮಾತ್ಮನಿಗೋಸ್ಕರ ಬಾಳೆಹಣ್ಣನ್ನು ತಗೊಂಡೋಗ್ತಾನೆ. ಆಗ ಬಾಳೆಹಣ್ಣನ್ನು ತಗೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ಅರ್ಚಕರಿಗೆ ಹೇಳ್ತಾರೆ, ಅರ್ಚಕರೇ, ನಾನು ಪರಮಾತ್ಮನಿಗೆ ಬಾಳೆಹಣ್ಣು ತಗೊಂಬಂದಿದ್ದೀನಿ, ಇದನ್ನ ನೈವೇದ್ಯಕ್ಕೆ ಇಡಿ ಅಂತ. ಆಗ ಅವನು ಅರ್ಚಕ ಹೇಳ್ತಾನೆ, ಹೇ ಕೊಳಕ, ಹೇ ಬಡವ, ನೀನು ಪರಮಾತ್ಮನಿಗೆ ನೀನು ಹಣ್ಣು ತಗೊಂಬಂದಿರೋದು ಅವ್ನು ಸ್ವೀಕಾರ ಮಾಡ್ತಾನೆ ಅಂತ ಹೆಂಗ್ ಅನ್ಕೊಂಡೆ ನೀನು? ಇಲ್ಲ, ತಗೊಂಡೋಗು ನೀನು ಆಚೆ, ನೀನು ಕೆಳಜಾತಿಯವನು, ನೀನು ಕೊಳಕ, ಹಾಗೆ ಹೀಗೆ ಅಂತ ಅವನನ್ನ ಬಾಯಿಗೆ ಬಂದಂಬೈತಾನೆ. ಆಮೇಲೆ ಅವನೇನು ಮಾಡ್ತಾನೆ, ತುಂಬ ದುಃಖಿಯಾಗಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಅವನವನ್ನೇ ಮಾತಾಡ್ಕೊಳ್ತಾನೆ, ಹೇ ಭಗವಂತ, ನೀನು ನನಗಿಂತ ಸಂಕಲ್ಪವನ್ನು ಕೊಟ್ಟೆ ಅಲ್ವಾ, ನಾನು ಹಣ್ಣು ತಗೋಬೇಕು ನಿನಗಿಷ್ಟ ಅಂತ ನಾನು ತಗೊಂಡೆ, ಆದರೆ ನೀನು ಅದನ್ನು ಸ್ವೀಕಾರ ಮಾಡಲಿಲ್ಲ ಅಂದಾಗ ಮತ್ತೀಗ ನಾನು ಹಣ್ಣು ತಗೊಂಬಂದಿದ್ದೀನಲ್ಲ, ಅದು ವೇಸ್ಟ್ ಆಗುತ್ತಲ್ಲ, ಯಾರಿಗೆ ಕೊಡ್ಬೇಕು ನಾನು, ನೀನು ಬಂದು ಇದನ್ನು ಸ್ವೀಕಾರ ಮಾಡು ಅಂತ ಏನು ಮಾಡ್ತಾನೆ, ಬಹಳ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಪರಮಾತ್ಮನನ್ನು ಕರೀತಾನೆ. ಆಗ ಪರಮಾತ್ಮನ ಪ್ರತ್ಯಕ್ಷತೆ ಆಗುತ್ತೆ. ಹೇ ರಾಮು, ನೀನು ಹಣ್ಣು ತಗೊಂಬಂದೆ, ನನಗೆ ಕೊಡದಲ್ಲೇ ಇಲ್ಲೇ ಇಟ್ಕೊಂಡಿದೀಯಲ್ಲ, ನಂಗೆ ತುಂಬ ಹಶ್ವಾಗಿದೆ, ನಂಗೆ ಬೇಗ ಹಣ್ಣು ಕೊಡು ಅಂತ ಹೇಳ್ತಾನೆ. ಆಮೇಲೆ ಏನು ಮಾಡ್ತಾನೆ ಅವನು, ಬಹಳ ಪ್ರೀತಿಯಿಂದ ಪರಮಾತ್ಮನಿಗೆ ಹಣ್ಣನ್ನು ಸ್ವೀಕಾರ ಮಾಡಿಸ್ತಾನೆ. ಆಮೇಲೆ ಆಗ ಅವನಿಗೆ ಅಲ್ಲೊಂದು ಪರೀಕ್ಷೆ, ಯಾಕೆಂದ್ರೆ ಅವನು ಬಹಳ ಬಡವಾಗಿರ್ತಾನೆ. ಆಮೇಲೆ ಸರಿ ಆಯಿತು ಅಂತ ಏನು ಮಾಡ್ತಾನೆ, ಆ ಸಿಪ್ಪೆ ಏನು ಮಾಡುತ್ತೆ, ಆ ಗರ್ಭಗುಡಿ ಒಳಗಡೆ ಬಿದ್ದಿರುತ್ತೆ. ಆಮೇಲೆ ಅವನಿಗೆ ಕೋಪ ಬರುತ್ತೆ, ಯಾರಿಗೆ? ಅರ್ಚಕನಿಗೆ. ನಾನು ರಾಮುಗೆ ಹೇಳಿದ್ದೆ, ಅವನಿಗೆ ಪರಮಾತ್ಮನಿಗೆ ಹಣ್ಣನ್ನ ನೀನು ಕೆಳ ಮಟ್ಟದವನು, ಕೆಳ ಜಾತಿಯವನು, ನೀನು ತಿನ್ನಿಸ್ಬೇಡ ಅಂತ. ಆದರೆ ಇವನು ದೇವಸ್ಥಾನದ ಒಳಗಡೆ ಬಂದಿದ್ದಾನಲ್ಲ, ನಡೀರಿ ಅವನನ್ನ ಹಿಡಿದು ಶಿಕ್ಷೆಯನ್ನ ಕೊಡೋಣ ಅಂತ ಬರ್ತಾನೆ. ಆಮೇಲೆ ಬಂದು ಆ ರಾಮನನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡಿತಾನೆ. ನಿನಗೆಷ್ಟೋ ಧೈರ್ಯ, ನೀನು ಭಗವಂತ ಅಂದರೆ ದೇವಸ್ಥಾನದ ಒಳಗಡೆ ಕಾಲಿಟ್ಟಿದ್ಯಾ ಅಂತ. ಆಗ ಪರಮಾತ್ಮ ಏನು ಮಾಡ್ತಾನೆ, ಆ ಊರಿನ ಯಾರು ಒಬ್ಬ ಯಜಮಾನ ಇರ್ತಾನೆ, ಅವನಿಗೆ ಸಾಕ್ಷಾತ್ಕಾರ ಆಗಿ, ನೋಡು ರಾಮನನ್ನ ಹಿಡ್ಕೊಂಡು ಹೊಡಿತಾ ಇದ್ದಾರೆ, ನೀನು ಹೋಗಿ ರಾಮನನ್ನ ಬಿಡಿಸಿ ಅವನಿಗೆ ಒಂದು ಒಳ್ಳೆ ಒಂದು ಪದವಿಯನ್ನು ಕೊಡಿಸ್ಬೇಕು, ಯಾಕೆ ಅಂದ್ರೆ ಅವನು ನನ್ನ ಪರಮ ಭಕ್ತ, ಇಲ್ಲ ಅಂದ್ರೆ ನಾನು ಈ ಒಂದು ಊರಿನಲ್ಲಿ ಇರಲ್ಲ ನಾನು ಅಂತ ಹೇಳ್ತಾನೆ ಪರಮಾತ್ಮ. ಹಾಗೇನ್ ಮಾಡ್ತಾನೆ, ಆ ಊರಿನ ಯಜಮಾನ ಬರ್ತಾನೆ. ಆಮೇಲೆ ರಾಮನನ್ನ ಬಿಡುಗಡೆ ಮಾಡಿ ಅವನಿಗೆ ಆ ಒಂದು ದೇವಸ್ಥಾನದಲ್ಲಿ ಒಂದು ಟ್ರಸ್ಟಿಯ ಒಂದು ಕೆಲಸವನ್ನ ಕೊಡ್ತಾರೆ.
ಅವನ ಒಂದು ಡೈರೆಕ್ಷನ್ ಪ್ರಮಾಣನೇ ಆ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಗಳು ನಡಿಬೇಕು ಆ ಥರ. ಆಗ ಎಲ್ಲರೂ ಸೇರಿ ಆ ಊರಲ್ಲಿ ಅವನನ್ನು ಕ್ಷಮೆಯನ್ನು ಕೇಳ್ತಾರೆ. ಅಂದಾಗ ನೋಡಿ, ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ ಆ ಜಾತಿ ಈ ಜಾತಿ, ಆ ಕೆಳಮಟ್ಟ ಈ ಕೆಳಮಟ್ಟ, ಬಡವ ಶ್ರೀಮಂತ, ಬಾಬರವರು ಯಾರನ್ನೂ ನೋಡಲ್ಲ ಇಲ್ಲಿ, ಕೇವಲ ಭಾವನೆ ಮಾತ್ರ ನೋಡ್ತಾರೆ. ಏಕೆಂದರೆ ಭಲೆ ಜಾತಿ ಕೆಳಮಟ್ಟದಾಗಿರ್ಬೋದು, ಆದರೆ ಕರ್ಮ ಶ್ರೇಷ್ಠವಾಗಿರಬೇಕು. ಯಾವಾಗ ಇವಾಗ ಜಾತಿ ದೊಡ್ಡದಾಗಿದ್ದು ಕರ್ಮ ಕೊಳಕಾಗಿದ್ದಾಗ ಅಲ್ಲಿ ಯಾವುದು ಬರಲ್ಲ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಇಲ್ಲಿ ಆತ್ಮ ಅಂತ ನೋಡಿ, ದೇಹವನ್ನು ನೋಡಬೇಡಿ. ಅದಕ್ಕೆ ಹೇಳ್ತಾರೆ, ದೇಹ ಧರ್ಮವನ್ನು ಬಿಟ್ಟು, ಆ ದೇಹವನ್ನು ಅಂದರೆ ದೇಹದ ಸಂಬಂಧಗಳನ್ನೆಲ್ಲ ಮರೆತು ದೇಹ ಧರ್ಮವನ್ನು ಸುಟ್ಟು ನೀವು ಶ್ರೇಷ್ಠ ಕರ್ಮವನ್ನು ಮಾಡಿದಾಗ್ಲೇ ನಾವು ಶ್ರೇಷ್ಠ ಒಂದು ಧರ್ಮದಲ್ಲಿ ಬರಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಆ ಧರ್ಮದಲ್ಲಿ ಬರಬೇಕಂದ್ರೆ ಧಾರಣೆ ಮಾಡಬೇಕಲ್ವಾ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಆತ್ಮ ನೋಡಿ, ಆತ್ಮ ಜ್ಯೋತಿ. ಅದಕ್ಕೆ ಅಕ್ಕಮಾದೇವಿನೂ ಸಹ ಹೇಳಿದ್ರಲ್ಲ, ಜ್ಯೋತಿಗೆ ಜಾತಿ ಎಲ್ಲಯ್ಯ ಅಂತ. ಅಂದಾಗ ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.